ನಮಸ್ಕಾರ. ಪ್ರತಿ ಗುರುವಾರ ಗುರುವಾರ ರಾತ್ರಿ 12 ಗಂಟೆಗೆ, ಪ್ರತಿ ಗುರುವಾರ ಮಧ್ಯರಾತ್ರಿ 12 ಗಂಟೆಗೆ, ಮತ್ತು ಪ್ರತಿ ಮಂಗಳವಾರದ ದಿನ, ಪ್ರತಿ ಶುಕ್ರವಾರದ ದಿನ ಬ್ರಾಹ್ಮೀ ಮುಹೂರ್ತದಲ್ಲಿ, ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಹುಣ್ಣಿಮೆ ದಿನ, ಪ್ರತಿ ಅಷ್ಟಮಿ ತಿಥಿ ದಿನ, ಸೂರ್ಯಗ್ರಹಣದ ಸಮಯದಲ್ಲಿ, ಚಂದ್ರಗ್ರಹಣದ ಸಮಯದಲ್ಲಿ, ಮತ್ತು ಪ್ರತಿ ಮಂಗಳವಾರದ ದಿನ, ಪ್ರತಿ ಶುಕ್ರವಾರದ ದಿನ ಸಂಜೆ 6ರಿಂದ 7 ಗಂಟೆ ಒಳಗಡೆ ಶಂಕರಾಚಾರ್ಯರು ರಚಿಸಿದ ಕನಕಧಾರ ಸ್ತೋತ್ರನ ಪಠಣೆ ಮಾಡಿ ನೋಡಿ. ಖಂಡಿತವಾಗ್ಲೂ ಹೇಳ್ತೀನಿ, ಕಲಿಯುಗದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಈ ಮಂತ್ರಕ್ಕೆ ಮಾವಿನಕಾಯಿ ಉದುರದಲೇ ಇರ್ಬೋದು, ಈ ಮಂತ್ರಕ್ಕೆ ಆಕಾಶದಿಂದ ದುಡ್ಡು ಉದುರದಲೇ ಇರ್ಬೋದು. ನೀವು ಮಾಡುವ ಕೆಲಸದಿಂದ, ನೀವು ಮಾಡುವ ವ್ಯಾಪಾರದಿಂದ, ನೀವು ಮಾಡುವ ಕೃಷಿಯಿಂದ, ನೀವು ಕೆಲಸ ಮಾಡುವ ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ರಂಗದಲ್ಲಿರ್ಬೋದು, ಖಂಡಿತವಾಗ್ಲೂ ದುಡ್ಡಿನ ಧನಾಗಮನ ನಿಮಗೆ ಆಗೇ ಆಗುತ್ತೆ. ಕಲಿಯುಗದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಅರ್ಥ ಆಯ್ತಾ? ಇದನ್ನು ಕ್ಲೀನಾಗಿ ಮಾಡಿದರೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಮಿರಾಕಲ್ಸ್ ನಡೆದೇ ನಡೆಯುತ್ತೆ. ಯಾಕೆಂದರೆ ಸೋಂಬೇರಿಯಾಗಿ ಮನೇಲಿ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣಬೇಕು. ಉದ್ಯೋಗ ಆಗಲಿ, ವ್ಯಾಪಾರ ಆಗಲಿ, ಕೃಷಿ ವ್ಯವಸಾಯ ಆಗಲಿ, ಯಾವುದೇ ಕ್ಷೇತ್ರ ಇರ್ಬೋದು. ಜೊತೆಗೆ ಈ ಕನಕಧಾರ ಸ್ತೋತ್ರನ ಈ ಟೈಮಲ್ಲಿ ಪಠಣೆ ಮಾಡಿ ನೋಡಿ, ಮಿರಾಕಲ್ ಥರ ವರ್ಕ್ ಆಗುತ್ತೆ. ನಮಸ್ಕಾರ.